ಸರ್, ನೀವು ನಂಬ್ತಿರೋ ಬಿಡ್ತಿರೋ, ಈ ಅಂಗಡಿನಲ್ಲಿ ಒಂದು ತಿಂಗಳಲ್ಲಿ 1.5 ಲಕ್ಷ ವ್ಯಾಪಾರ ಮಾಡಿದ್ದೀವಿ. ಬೇಕಾದ್ರೆ ನಿಮಗೆ ಪ್ರೂಫ್ ಬೇಕಾ ನೋಡಿ, ಫುಲ್ ಫೋನ್ಪೇ ಇದು ಟ್ರಾನ್ಸಾಕ್ಷನ್ ಹಿಸ್ಟ್ರಿ. ಇದಲ್ದಲೇ 40ರಿಂದ 50 ಸಾವಿರ ಕ್ಯಾಶೇ ಆಗಿದೆ. ಸೊ ಇವಾಗ ನೀವು ಫ್ರಾಂಚೈಸಿ ತಗೊಂಡ್ರು ನೀವು ಕಸ್ಟಮರ್ನ ಅಟ್ರ್ಯಾಕ್ಟ್ ಮಾಡೋಕ್ಕೇ ನಿಮಗೆ ಟೈಮ್ ಹಿಡಿಯುತ್ತೆ. ಸೊ ಇಲ್ಲ ಆ ಅವಶ್ಯಕತೆ ಇಲ್ಲ, ಆಲ್ರೆಡಿ ಕಸ್ಟಮರು ತುಂಬ ಇಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಪಕ್ಕದಲ್ಲಿ ಬಂದು ಕ್ರೈಸ್ಟ್ ಕಾಲೇಜ್ ಇದೆ, ಮುಂದೆ ಬಂದು ಧ್ರುವ ಕೋರಲ ಅಪಾರ್ಟ್ಮೆಂಟ್ ಇದೆ, ಸುಮಾರು 50 PGs ಇದೆ, ಪಕ್ಕದಲ್ಲೇ ಶೋಭಾ ಅಪಾರ್ಟ್ಮೆಂಟ್ ಇದೆ. ಇಷ್ಟೆಲ್ಲ ಸರೌಂಡಿಂಗ್ ಇದೆ. ತುಂಬ ನೈಟ್ ಹೊತ್ತು ಫುಲ್ ಕ್ರೌಡ್ ಇರುತ್ತೆ. ಸೊ ನೀವು ಒಂದು ಸತಿ ಬೇಕಾದ್ರೆ ಬಂದು ವಿಸಿಟ್ ಮಾಡಿ. ಇವಾಗ ನೀವೇನು ಫ್ರಾಂಚೈಸಿಗೆ ಅಮೌಂಟ್ ಕೊಡಬೇಕು ಅಂತಿದ್ದೀರಾ, ಸೊ ಅದಕ್ಕಿಂತ ಕಡಿಮೆ ರೇಟಲ್ಲೇ ನಿಮಗೆ ಇಲ್ಲಿ ಫುಲ್ ಸೆಟಪ್ ಇರೋ ಶಾಪೇನೆ ನಿಮಗೆ ಸಿಗುತ್ತೆ. ಚಾಕ್ಲೇಟ್ ಐಟಮ್ಸ್ ಸಮೇತನೂ ನಾವು ಇಲ್ಲಿ ಪ್ರಿಪೇರ್ ಮಾಡ್ತಿದ್ವಿ. ಸೊ ಇದು ತುಂಬ ಸೇಲ್ ಆಗುತ್ತೆ ಇಲ್ಲಿ. ಬರೀ ಚಾಕ್ಲೇಟಿಂದನೇ ನಮಗೆ 3,000 ರೂಪಾಯಿ ಒಂದು ವ್ಯಾಪಾರ ಆಗುತ್ತೆ.
ಸರ್, ನೀವು ಈ ಅಂಗಡಿನ ಸೇಲ್ ಮಾಡ್ತಾ ರೀಸನ್ ಏನು?
ಸರ್, ಈ ಶಾಪ್ ಬಂದು ನನ್ನ ಫ್ರೆಂಡ್ದು. ಸೊ ಅವನು ತುಂಬ ವರ್ಷದಿಂದ ಗೌರ್ಮೆಂಟ್ ಜಾಬಿಗೆ ಟ್ರೈ ಮಾಡ್ತಿದ್ದ. ಸೊ ರೀಸೆಂಟ್ಲಿ ಅವನಿಗೆ ಗೌರ್ಮೆಂಟ್ ಜಾಬ್ ಆಯಿತು. ಸೊ ಬೇರೆ ಡಿಸ್ಟಿಕ್ಕಿಗೆ ಅವ್ನು ಹೋಗ್ತಿದ್ದಾನೆ. ಸೊ ಅಲ್ಲಿದ್ಕೊಂಡು ಈ ಅಂಗಡಿನ ಮೇಂಟೆನೆನ್ಸ್ ಮಾಡೋದು ಸೊ ಕಷ್ಟ ಆಗ್ತಿದೆ. ಸೊ ಅದರಿಂದ ಇವಾಗ ಸೇಲ್ಗೆ ಇಡೋಕ್ಕೆ ಅವನು ನಿರ್ಧಾರ ಮಾಡಿರೋದು.
ಸರ್, ಇದು ನಿಮ್ಮದು ಓನಾ ಇಲ್ಲ ಈ ಫ್ರಾಂಚೈಸಿನ ಇದು?
ಸರ್, ಇದು ರಿಚ್ ಬೋಬಾ ಬಂದು ಓನ್ ಶಾಪು, ನಾವೇ ಓನಾಗಿ ಮಾಡಿರೋದು. ಸೊ ಇವಾಗ ಏನು ಅಂದರೆ ನೀವು ಫ್ರಾಂಚೈಸಿಗೆ ಹೋಗಿ ಮಾಡಿಸ್ತೀನಿ ಅಂದ್ರೂ ಸುಮಾರು 6-7 ಲಕ್ಷ. ಇವಾಗ ಯಾವುದೇ ಒಂದು ಫ್ರಾಂಚೈಸಿ ಹೋಗಲಿ, ಬೋಬಾ ಆಗಿರ್ಬೋದು ಇನ್ನೊಂದು ಆಗಿರ್ಬೋದು, ಒಂದು 6-7 ಲಕ್ಷ ಮಿನಿಮಮ್ ಫಿಕ್ಸ್ ರೇಟ್ ಇರುತ್ತೆ. ಅದಲ್ದಲೆ ನಾವು ಎಕ್ಸ್ಟ್ರಾ ಒಳಗಡೆ ಇಂಟೀರಿಯಲ್ಲು ಅದು ಇದು ಅಂತ ಹೋದರೆ ಮತ್ತೆ ಅದಕ್ಕೆ ಎಕ್ಸ್ಟ್ರಾ ಖರ್ಚಾಗುತ್ತೆ. ನೀವು ಒಂದು ಸತಿ ಬೇಕು ಅಂದರೆ ಇಲ್ಲಿ ಬಂದು ನೋಡಿ ಎಷ್ಟು ಕ್ರೌಡ್ ಇರುತ್ತೆ ನೈಟ್ ಹೊತ್ತು ಅಂತ. ಸೊ ಅವಾಗ ನಿಮಗೆ ಅರ್ಥ ಆಗುತ್ತೆ. ಸೊ ಇದಲ್ದಲೆ ಬೋಬಾ ಅಲ್ದಲೇ ನಿಮ್ಗೆ ಏನಾದರೂ ಎಕ್ಸ್ಟ್ರಾ ಇನ್ನೂ ಬೇರೆ ಇಂಟ್ರೆಸ್ಟ್ ಇದ್ದರೆ ಅದಕ್ಕೂ ಸಮೇತ ಈ ಅಂಗಡಿನ ನೀವೇ ಸೆಟಪ್ ಮಾಡ್ಕೋಬೋದು, ಫುಲ್ ಸೆಟಪ್ ಇರೋದ್ರಿಂದ. ಇದು ಚಾಕ್ಲೇಟ್ ಮೆಲ್ಟಿಂಗ್ ಮಿಷಿನ್. ಸೊ ಇದು ತುಂಬ ಇಲ್ಲಿ ಸೇಲ್ ಆಗುತ್ತೆ. ಸೊ ನಾವು ಇದನ್ನು ಎಕ್ಸ್ಟ್ರಾ ಸೇಲಿಂಗ್ ಥರ ಇದೊಂದು ಸ್ಟ್ಯಾಂಡ್ ಸೆಟಪ್ ಮಾಡಿ ಮಾಡ್ಕೊಂಡಿರೋದು.